ಮಳೆ ಇಲ್ಲ, ಮಳೆ ಇಲ್ಲ, ಸೆಕೆ ತಡ್ಕೊಳ್ಳೋಕೆ ಆಗಲ್ಲ, ರಸ್ತೆಯಲ್ಲಿ ಧೂಳು ಬೇರೆ. ಈ ಸಲ ಮಳೆ ಯಾವಾಗ ಬರುತ್ತೋ ಅಂತ ಕಾಯ್ತಾ ಇದ್ದ ಜನರಿಗೆ ನಿನ್ನೆ ಮಳೆ ಭರ್ಜರಿಯಾಗಿ ಸುರಿದು ಶಾಕ್ ಕೊಟ್ಟಿದೆ. ಬೆಳ್ತಂಗಡಿ ತಾಲೂಕಿನಾದ್ಯಂತ ಸುಮಾರು 1.5 ಗಂಟೆ ಭಾರೀ ಮಳೆಯಾಗಿದೆ. ಆದರೆ ಈ ಮಧ್ಯೆ ಬೆಳ್ತಂಗಡಿ ತಾಲೂಕಿನ ಸೋಮಾವತಿ ಸೇತುವೆಯ ಗತಿ ಏನು ಎಂಬುದೇ ಪ್ರಶ್ನಾರ್ಥಕವಾಗಿದೆ. ಹೆದ್ದಾರಿ ಅಗಲೀಕರಣದ ಕಾರಣಕ್ಕೆ ಹೊಸ ಸೇತುವೆ ನಿರ್ಮಾಣವಾಗ್ತಾ ಇದ್ದು, ಈಗಾಗಲೇ ಸೇತುವೆಯನ್ನ ಅಗೆಯಲಾಗಿದೆ. ಆದರೆ ನಿನ್ನೆ ಸುರಿದ ಮಳೆಯಿಂದ ಅಗೆದು ಬಿಟ್ಟ ರಸ್ತೆ ಬದಿಯ ದಿಬ್ಬ ಕುಸಿದು ಹೋಗಿದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇರಬಹುದು ಯಾವ ರೀತಿಯಾಗಿ ಮಣ್ಣು ಕುಸಿದು ಬಿಟ್ಟಿದೆ ಅನ್ನೋದನ್ನ. ಈ ದೃಶ್ಯ ನೋಡಿ, ಇದು ನಿನ್ನೆ ಮಳೆ ಸುರಿಯೋಕೆ ಮುಂಚೆ ಇದ್ದಂತಹ ಮಣ್ಣಿನ ದಿಬ್ಬ. ಅಂದ್ರೆ ಇದು ರಾಶಿ ಹಾಕಿರುವಂತಹ ಮಣ್ಣಿನ ದಿಬ್ಬ. ಇದು ಮೊನ್ನೆ ಸುರಿದ ಮಳೆಗೆ ಹೀಗಾಗಿತ್ತು. ಆದರೆ ಇದು ನಿನ್ನೆಯ ಭಾರೀ ಮಳೆಗೆ ಅದೇ ಮಣ್ಣಿನ ದಿಬ್ಬ ಕುಸಿದಿರುವಂತಹ ದೃಶ್ಯ. ಎಷ್ಟು ಪ್ರಮಾಣದಲ್ಲಿ ಮಣ್ಣು ಕುಸಿದು ಬಿಟ್ಟಿದೆ ಅನ್ನೋದು ಈ ದೃಶ್ಯವನ್ನ ನೋಡುವಾಗಲೇ ಗೊತ್ತಾಗುತ್ತೆ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಕುಸಿದಿರುವ ಈ ಮಣ್ಣಿನ ದಿಬ್ಬಕ್ಕೂ ರಸ್ತೆಗೂ ಎಷ್ಟು ಅಂತರ ಇದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗಿದೆ. ಮಣ್ಣು ಕುಸಿದು ಕುಸಿದು ಈಗ ರಸ್ತೆ ಪಕ್ಕಕ್ಕೆ ಬಂದು ನಿಂತಿದೆ. ಇದೊಂದು ಸಮಸ್ಯೆ ಆದ್ರೆ, ಇನ್ನು ಇಲ್ಲಿ ನೋಡಿ, ಸೇತುವೆಯ ಪಿಲ್ಲರ್ ನಿರ್ಮಾಣಕ್ಕೆ ತೆಗೆದಿರುವ ಗುಂಡಿಯಲ್ಲಿ ನೀರು ನಿಂತಿರುವಂತಹದ್ದು. ನಿಂತಿರುವಂತಹ ನೀರು ಹರಿದು ಹೋಗೋಕೆ ಇಲ್ಲಿ ಜಾಗ ಇಲ್ಲ. ನೋಡಿ, ಇಲ್ಲಿ ಮಣ್ಣು ಹಾಕಿ ನೀರು ಹರಿಯುವ ಜಾಗ ಕ್ಲೋಸ್ ಆಗಿದೆ. ಈ ರೀತಿಯಾಗಿ ನಿಂತ ನೀರಿಂದ ಮಣ್ಣು ಹದವಾಗಿ ಕುಸಿಯೋದಿಕ್ಕೆ ಆರಂಭ ಆಗುತ್ತೆ. ಇಲ್ಲಿ ನೋಡಿದ್ರೆ ಹಳೆ ಸೇತುವೆಯ ಪಿಲ್ಲರ್ ಈಗ ಕುಸಿಯುವ ಹಂತದಲ್ಲಿದೆ. ಒಟ್ಟಾರೆ ಈ ಸೇತುವೆಯಲ್ಲಿ ನಡೀತಾ ಇರುವಂತಹ ಕಾಮಗಾರಿ ಒಂದೇ ಮಳೆಗೆ ಸಮಸ್ಯೆಗಳ ಸರಮಾಲೆಯನ್ನೇ ತಂದಿಟ್ಟಿದೆ ಅಂತ ಅನ್ಸುತ್ತೆ. ಮಳೆಗಾಲದಲ್ಲಿ ತುಂಬಿ ಹರಿಯುವ ಈ ಸೋಮಾವತಿಗೆ ಈ ರೀತಿ ಅಡ್ಡಲಾಗಿ ಮಣ್ಣು ಹಾಕಿದ್ದು ಆತಂಕಕ್ಕೂ ಕಾರಣವಾಗ್ತಾ ಇದೆ. ಒಂದು ವೇಳೆ ನಿನ್ನೆಯ ಹಾಗೆ ರಾತ್ರಿ ಜೋರು ಮಳೆ ಬಂದು ನದಿಯಲ್ಲಿ ಹೆಚ್ಚಿನ ಪ್ರಮಾಣದ ನೀರು ಹರಿದು ಬಂದ್ರೆ ಗತಿ ಏನು? ಬೆಳ್ತಂಗಡಿಯಲ್ಲಿ ನೀರು ಬ್ಲಾಕ್ ಆದ್ರೆ ಅದರ ಪರಿಣಾಮ ಏನಾಗಬಹುದು? ಇದಕ್ಕೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಉತ್ತರಿಸಬೇಕು. ಅಷ್ಟೇ ಅಲ್ಲ, ಸಮಸ್ಯೆ ಆಗದ ರೀತಿಯಲ್ಲಿ ಹಳೆ ಸೇತುವೆಯನ್ನ ಕಾಪಾಡಿಕೊಂಡು ಹೊಸ ಸೇತುವೆಯನ್ನ ನಿರ್ಮಿಸಬೇಕು. ಜೊತೆಗೆ ಪ್ರಕೃತಿ ದತ್ತವಾಗಿ ಹರಿಯುವ ನದಿಗೆ ತೊಂದರೆ ಕೊಟ್ಟು ನಾಳೆ ದಿನ ಅದು ಜನರಿಗೆ ಕಂಟಕ ತರುವಂತಹ ಕೆಲಸ ಆಗಬಾರ್ದು. ಹೀಗಾಗಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಮಸ್ಯೆಯ ಪರಿಹಾರಕ್ಕೆ ಮುಂದಾಗಲೇಬೇಕು.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.